ಗೃಹಸ್ಥರಿಗೆ ಸ್ವಚ್ಛವಾದದ್ದನ್ನು ಉಟ್ಟುಕೊಳ್ಳಬೇಕು ಅಂತ ಧರ್ಮಶಾಸ್ತ್ರ ಹೇಳುತ್ತದೆ. ಆದ್ದರಿಂದ ಸ್ವಚ್ಛವಾದ ಬಟ್ಟೆಯನ್ನೇ ಉಡಬೇಕು. ಆದರೆ ಬಟ್ಟೆಯನ್ನು ಉಡುವುದರೊಳಗೆ, ಆಭರಣಗಳನ್ನು ಹಾಕಿಕೊಳ್ಳುವುದರೊಳಗೆ, ಅಲಂಕಾರ ಮಾಡಿಕೊಳ್ಳುವುದರೊಳಗೆ, ಕೇಶಾಲಂಕಾರ, ಇವತ್ತಂತೂ ವಿಚಿತ್ರ ವಿಚಿತ್ರವಾದಂತಹ ಕೇಶ ಅಲಂಕಾರ ಅಂತ ಅನ್ಬೇಕಾ ಏನನ್ಬೇಕು ಗೊತ್ತಿಲ್ಲ, ಕೇಶ ವಿಕಾರಗಳು ಅಂತ ಅನ್ಬೋದು. ಆ ವಿಚಿತ್ರ ವಿಚಿತ್ರವಾದ ಕೇಶ ವಿಕಾರಗಳು ಕನ್ನಡಿ ಮುಂದೆ ನಿಂತು ನೋಡಿಕೊಂಡು ತಾನೇ ಆನಂದ ಪಡಬೇಕು. ಪ್ರಪಂಚದೊಳಗೆ ಇನ್ಯಾರಿಗೂ ಅದನ್ನು ನೋಡಿದರೆ ಆನಂದ ಆಗುವುದಿಲ್ಲ. ಅಂತಹ ವಿಕೃತ ವೇಷಗಳನ್ನು ಧಾರಣೆ ಮಾಡಿ ವಿಕೃತಾನಂದದಲ್ಲಿ ಮುಳುಗುವಂತಹ ಜನರಿಗೆ ರಾಮಾಯಣ ಸಂದೇಶವನ್ನು ಕೊಡ್ತದೆ. ಅವಶ್ಯವಾಗಿ ದೇಹವೂ ಶುದ್ಧವಾಗಿರಲಿ, ಸ್ವಚ್ಛವಾಗಿರಲಿ, ಆಭರಣಗಳು ವೇಷಭೂಷಗಳು ಚೆನ್ನಾಗಿರಲಿ, ಆದರೆ ಅದರೊಳಗೆ ಅತಿಯಾದ ಆಸಕ್ತಿಯನ್ನು ಇಟ್ಟುಕೊಳ್ಳುವುದು ಬೇಡ. ಧರ್ಮವನ್ನು ಮಾಡುವುದರಲ್ಲಿ, ಆತ್ಮ ಸಾಧನೆಯನ್ನು ಮಾಡುವುದರಲ್ಲಿ ಆತ್ಮ ಸ್ವಚ್ಛವಾಗಿರಬೇಕು, ಆತ್ಮನಿಗೆ ಅಲಂಕಾರ ಇರಬೇಕು, ಅದರ ಕಡೆಗೆ ಗಮನ ಇರಲಿ. ಅಲಂಕಾರದ ಕಡೆಗೆ ಗಮನ ಇರಲಿ, ಅಲಂಕಾರದ ಕಡೆಗೆ ಗಮನ ಇರೋದು ಬೇಡ. ಒಗಟು ಹೇಳಿ, ಅಲಂಕಾರದ ಕಡೆಗೆ ಗಮನ ಇರಲಿ, ಅಲಂಕಾರದ ಕಡೆಗೆ ಗಮನ ಇರೋದು ಬೇಡ. ಅಲಂಕಾರ ಅಂದರೆ ಶ್ರೀರಾಮಚಂದ್ರ. ಯಾಕೆ? ಲಂಕಾ, ಲಂಕಾಪಟ್ಟಣದೊಳಗಿನ ಅರ ಅಂದರೆ ದೋಷ, ಎರರ್. ಲಂಕಾರ ಅಂದರೆ ರಾವಣ, ಅವನು ಇಲ್ಲದೇ ಇದ್ದಂತೆ ಮಾಡಿದವನು ಅಲಂಕಾರ ಅಂದರೆ ಶ್ರೀರಾಮಚಂದ್ರ. ಅಲಂಕಾರನ ಕಡೆಗೆ ಗಮನ ಇರಲಿ, ಅಲಂಕಾರದ ಕಡೆಗೆ ಗಮನ ಬೇಡ ಅನ್ನುವ ಸಂದೇಶವನ್ನು ವಾಲ್ಮೀಕಿ ರಾಮಾಯಣ ಕೊಡ್ತಾ ಇದೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.